ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಈ ದಿನ ಇನ್ನೊಂದು ಹೊಸ ವಿಚಾರ ತಂದಿದ್ದೇನೆ. ಹೊಸದಂತಂದರೆ ಪ್ರತಿಯೊಬ್ಬರೂ ಅನುಭವಿಸ್ತಾ ಇರುವಂತಹ ಒಂದು ವಿಚಾರವೇ. ಬಹಳಷ್ಟು ಜನ ಹಣವನ್ನು ಸಾಲವಾಗಿ ಕೊಟ್ಟಿರ್ತಾರೆ ಅಥವಾ ಸಾಲ ಕೇಳ್ತಾರೆ. ಸಾಲ ಕೊಟ್ಟರೆ ಆ ಸಾಲದ ಹಣ ವಾಪಸ್ ಬರ್ತಾ ಇಲ್ಲ. ಯಾಕೆ ಹೀಗೆ? ಅದಕ್ಕಾಗಿ ನೀವು ಭಾಳಷ್ಟು ಜನ ಜ್ಯೋತಿಷ್ಯಗಳ ಹತ್ರ ಎಲ್ಲ ಕೇಳ್ತೀರಾ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳಿ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಒಂದೊಂದು ಸಮಯವನ್ನು ಕೊಡ್ತಾರೆ. ಆದರೆ ಅದೇ ಸಮಯದಲ್ಲಿ ನೀವು ಸರಿಯಾಗಿ ಅವರು ಹೇಳಿದ ಮಾರ್ಗಸೂಚಿಯನ್ನು ಬಳಸಿದ್ದೇ ಅದರಲ್ಲಿ ಅವು ವಾಪಸ್ ಬರ್ತವೆ. ಇನ್ನು ಕೆಲವರು ದಬ್ಬಾಳಿಕೆಯಿಂದಲೇ ಜೋರು ಮಾಡಿ ವಸೂಲಿ ಮಾಡ್ತಾರೆ, ಅದು ಬಡ್ಡಿ ದಂಧೆಗೆ ಆಗುತ್ತೆ. ಹೀಗೆ ಸಾಧಾರಣ ಮನುಷ್ಯ ಯಾರಿಗಾದರೂ ಹಣ ಕೊಟ್ಟಾಗ ವಿಶ್ವಾಸದಲ್ಲೋ ಪ್ರೀತಿಯಲ್ಲೋ ಸ್ನೇಹ ಬಳಗದಲ್ಲೋ ಪರಿಚಯದಿಂದಲೋ ಕೊಟ್ಟಾಗ ಅವರೂ ಕೂಡ ಅಷ್ಟೇ ಆತ್ಮೀಯತೆಯಿಂದ ಹಣ ಪಡ್ಕೊಂಡಿರ್ತಾರೆ. ಆದರೆ ಕೊಡುವಾಗ ಮಾತ್ರ ತುಂಬ ಸತಾಯಿಸ್ತಾರೆ. ಇದು ಸರ್ವೇ ಸಾಮಾನ್ಯ, ಜಗದಲ್ಲಿ ನಡೀತಿರುವಂತಹ ರೀತಿ ಇದು. ಅದಕ್ಕಾಗಿ ಒಂದು ಗಾದೆ ಇದೆ, ಈ ಜಗತ್ತಿನಲ್ಲಿ ಅಂದರೆ ಈ ಪ್ರಪಂಚದಲ್ಲಿ ನಾವು ಜೀವಿಸಿರುವ ಸಮಯದವರೆಗೆ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ, ಆದರೆ ದುಡ್ಡನ್ನು ಕೊಟ್ಟರೆ ಕೊಟ್ಟ ದುಡ್ಡು ವಾಪಸ್ ಸಿಗೋದಿಲ್ಲ. ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ, ಆದರೆ ಕೊಟ್ಟಂಥ ದುಡ್ಡು ವಾಪಸ್ ಸಿಗೋದಿಲ್ಲ. ಈ ರೀತಿಯ ನುಡಿ ಚಾಲ್ತಿಯಲ್ಲಿದೆ. ಈ ದುಡ್ಡನ್ನು ಅಥವಾ ಹಣವನ್ನು ಇನ್ನೊಬ್ಬರಿಗೆ ಕೊಡಬೇಕಾದ್ರೆ ಅದು ಸಮಯ ಹೇಗಿರಬೇಕು ಅಥವಾ ಕೊಟ್ಟ ದುಡ್ಡು ವಾಪಸ್ ಬರಬೇಕಾದ್ರೆ ಅದಕ್ಕೆ ಯಾವ ರೀತಿ ಇರಬೇಕು ಅನ್ನೋದನ್ನು ಜಾತಕದ ಮುಖಾಂತರ ನಾವು ನೋಡೋಣ. ನೆನಪಿಟ್ಕೊಳ್ಳಿ, 1ರಿಂದ 12 ಮನೆಗಳು ನಿಮ್ಮ ಜಾತಕದಲ್ಲಿ ಕುಂಡಲಿಯಲ್ಲಿ ಲಗ್ನ ಯಾವ್ದು ಬರುತ್ತೋ ಅದು ಒಂದನೇ ಮನೆ. ಒಂದನೇ ಮನೆಯಿಂದ ನೀವು ಇನ್ನೊಬ್ಬರಿಗೆ ಹಣ ಕೊಡಬಾರದು ಅನ್ನುವಂತಹ ಮನೆಗಳು ಯಾವ್ಯಾವ ಮನೆಗಳು ಅಂತಂದರೆ 5, 8, 12ನೇ ಮನೆಗಳ ದಶಾಭುಕ್ತಿ ನಡೆಯುವಾಗ ಹಣ ಕೊಡಬಾರದು. 5, 8, 12ನೇ ಮನೆಗಳ ದಶಾಭುಕ್ತಿಗಳು ನಡೀತಾ ಇರುವಾಗ ನೀವೇನಾದರೂ ಯಾರೇ ಕೇಳಿದರೂ ಹಣವನ್ನು ನೀವು ಕೊಟ್ಟದ್ದೇ ಆದಲ್ಲಿ ಅದು ವಾಪಸ್ ಬರೋದು ತುಂಬ ಕಷ್ಟ. ತುಂಬ ಕಷ್ಟ ಅಂತಂದರೆ ತುಂಬಾ ಕಷ್ಟ. ಆ ದಶಾಭುಕ್ತಿಗಳು ಹೇಳ್ತಾ ಇರ್ತವೆ ಏನು ಅಂತೇಳಿ, ನೀನು ಕಳ್ಕೊ ಅಂಥೇಳಿ. ಕಳ್ಕೊ ಅಂತ ಹೇಳಿದ್ರಿಂದ ನೀವು ಹಣ ಕೊಟ್ಬಿಡ್ತೀರಿ, ಅಲ್ಲಿಗೆ ಅದು ಕಳೆದು ಹೋಗುತ್ತೆ. ಇನ್ನು ಯಾವಾಗ ಕೊಡ್ಬೋದು ಅನ್ನೋದಕ್ಕೆ ಕೆಲವು ಮನೆಗಳಿದ್ದಾವೆ. 2, 6, 11 ಈ ಮನೆಗಳ ದಶಾಭುಕ್ತಿಯಲ್ಲಿ ನಡೀತಾ ಇದ್ದರೆ ಹಣ ಕೊಡಬಹುದು. ಅದು ಸಾಲವಾಗಿ ಆಗಿರಲಿ, ಸಹಾಯಕ್ಕಾಗಿ ಆಗಿರಲಿ, ಯಾವುದಕ್ಕೆ ಆದ್ರೂ 2, 6, 11ನೇ ಮನೆಯ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಅಥವಾ 2, 6, 11ನೇ ಮನೆಯಲ್ಲಿ ಕುಳಿತಂತಹ ಗ್ರಹಗಳ ದಶಾಭುಕ್ತಿ ನಡೆಯುವಾಗ, ನೆನಪಿಟ್ಕೊಳ್ಳಿ, 2, 6, 11ನೇ ಮನೆಗಳ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಮತ್ತು 2, 6, 11ನೇ ಮನೆಯಲ್ಲಿ ಕುಳಿತಿರುವಂತಹ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಹಣವನ್ನು ಸಾಲವಾಗಿ ಕೊಡಬಾರದು. 5, 8, 12ನೇ ಮನೆಯ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಕೂಡ ಹಣ ಕೊಡಬಾರದು. ಹಾಗೆ 5, 8, 12ನೇ ಮನೆಗಳಲ್ಲಿ ಕುಳಿತಂತಹ ಇರುವಂತಹ ಗ್ರಹಗಳು ಮತ್ತು ಆ ಮನೆಯ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಸಾಲವಾಗಿ ಅಥವಾ ಸಹಾಯಕ್ಕಾಗಿ ಹಣವನ್ನು ಕೊಡಬಾರದು. ಕೊಟ್ಟರೆ ಅದು ಬರೋದಿಲ್ಲ. ಇಲ್ಲಿ ಕೊಟ್ಟರೆ ಖಂಡಿತ ವಾಪಸ್ ಬರುತ್ತೆ. ಇದನ್ನು ಇನ್ನೂ ಒಂದು ರೀತಿಯಲ್ಲಿ ನೋಡಬೇಕು ಅಂತಂದರೆ, ನೀವು ಆರನೇ ಮನೆಯ ಉಪನಕ್ಷತ್ರಾಧಿಪತಿ ಅಂದರೆ ಸಬ್ಲಾರ್ಡ್ ಮತ್ತು ನಕ್ಷತ್ರಾಧಿಪತಿ ಅಂದರೆ ಸ್ಟಾರ್ ಲಾರ್ಡ್ ಆರನೇ ಮನೆ ಅಲ್ಲ, ಆರನೇ ಮನೆಯ ಉಪನಕ್ಷತ್ರಾಧಿಪತಿ ಮತ್ತು ನಕ್ಷತ್ರಾಧಿಪತಿಗಳ ದಶಾಭುಕ್ತಿಗಳು 2, 6, 11ನೇ ಮನೆಗಳಲ್ಲಿ ನಡೀತಾ ಇದ್ದರೆ ಇಲ್ಲಿ ನೀವು ಕೊಟ್ಟಂಥ ಸಾಲ ವಾಪಸ್ ಬರುತ್ತೆ. ಆ ಸಮಯದಲ್ಲಿ ನೀವು ಕೊಡ್ಬೋದು. ನೀವು ನಿಮ್ಮ ಜಾತಕವನ್ನು ನೋಡ್ಕೊಳ್ಳಿ, ನಿಮ್ಮ ಆರನೇ ಮನೆ ಏನು ಹೇಳ್ತಾ ಇದೆ ಅಂತೇಳಿ. ನೀವು ಕೊಡುವಂತಹ ಸಾಲ ವಾಪಸ್ ಬರುತ್ತಾ ಇಲ್ಲೋ ಅನ್ನೋದು ಆರನೇ ಮನೆಯ ಉಪನಕ್ಷತ್ರಾಧಿಪತಿ ಮತ್ತು ನಕ್ಷತ್ರಾಧಿಪತಿಗಳು ಹಣ ವಾಪಸ್ ಬರುತ್ತೋ ಇಲ್ವೋ ಅನ್ನೋದನ್ನು ನಿಮಗೆ ಮೊದಲೇ ಸೂಚ್ಯವಾಗಿ ತಿಳಿಸಿರುತ್ತೆ. ಇದೇ ಗ್ರಹಗಳದ್ದು ಇದೇ ಮನೆಯ ಉಪನಕ್ಷತ್ರಾಧಿಪತಿ ನಕ್ಷತ್ರಾಧಿಪತಿ 5, 8, 12ನೇ ಮನೆಗಳನ್ನು ತೋರಿಸ್ತಾ ಇದ್ದರೆ ಇಂಥ ನೀವು ಹಣವನ್ನು ಕೊಡಬಾರದು, ಕೊಟ್ಟರೆ ಹಣ ವಾಪಸ್ ಬರೋದಿಲ್ಲ. ಇದನ್ನು ಸರಿಯಾಗಿ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಅನುಕೂಲಕರವಾಗಿ ಇರುತ್ತೆ. ಇದರಲ್ಲಿ ಗ್ರಹಗಳನ್ನು ನೋಡಿದಾಗ ರವಿ ಗ್ರಹ ಆಗಿದ್ದರೆ ನೀವು ಒಂದು ಸರಿ ನಿರ್ದೇಶನ ಕೊಟ್ಟರೆ ಹಣ ಕೊಡು ಅಂತ ಹೇಳಿದರೆ ಅವರು ಕೊಟ್ಟು ಬಿಡ್ತಾರೆ. ಅದೇ ಚಂದ್ರ ಆಗಿದ್ದರೆ, ಚಂದ್ರ ಆದರೆ ಸ್ವಲ್ಪ ತಡೆದು ನಿಧಾನಕ್ಕೆ ಕೊಡ್ತಾರೆ. ಮಂಗಳ ಆಗಿದ್ದರೆ ದಬ್ಬಾಳಿಕೆ ಮಾಡಿ, ಇದು ಸೌಮ್ಯವಾಗಿ ಕೇಳಿದರೆ ಸಾಕು ಕೊಡ್ತಾರೆ. ಇದು ಸ್ವಲ್ಪ ಶ್ರಮ ಹಾಕಬೇಕು ಹೋಗುತ್ತೆ, ಶ್ರಮ ಹಾಕಬೇಕು. ಇದು ದಬ್ಬಾಳಿಕೆಯಿಂದ ಅಂದರೆ ಬೈಯೋದು ಮಾಡೋದು ಮಾಡಿ ಜಗಳ ಮಾಡಿ ಆಗ ಇದು ವಸೂಲಾಗುತ್ತೆ. ಈ ಮೂರು ಗ್ರಹಗಳು ಈ ರೀತಿಯಲ್ಲಿ ಕೆಲಸ ಮಾಡುತ್ತವೆ. ಗುರು ಶುಕ್ರರು, ಗುರು ಪ್ಲಸ್ ಶುಕ್ರರು ಆಗಿದ್ದರೆ ಸದಾ ಹಣ ಬರೋದು ಹೋಗೋದು ಆಗ್ತಾ ಇರ್ತದೆ. ಶನಿ ಏನಾದರೂ ಆಗಿದ್ದಲ್ಲಿ ನಿಮ್ಮ ಹಣ ವಾಪಸ್ ಬರೋದಿಲ್ಲ, ಬಹಳಷ್ಟು ಕಷ್ಟ. ವಾಪಸ್ ಬರ್ಬೋದು, ಆದರೆ ಬರೋದು ಕಷ್ಟ.
ಕಷ್ಟ. ರಾಹು ಕೇತು ಏನಾದರೂ ಈ 6 5 8 12ರಲ್ಲಿದ್ದರೆ, ರಾಹು ಕೇತು 5 8 12ರಲ್ಲಿದ್ದರೆ ಖಂಡಿತವಾಗಿ ಹಣ ಬರೋದಿಲ್ಲ. ಇದನ್ನು ನೀವು ನಿಮ್ಮ ಜಾತಕಗಳನ್ನು ಹಾಕಿ ನೀವು ನೋಡಿಕೊಳ್ಬೋದು. ಈಗ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ನೀವು ಹಣ ಕೊಡೋದಾಗಲಿ ಅಥವಾ ಸಾಲ ಕೇಳೋದಾಗಲಿ ನಿಮ್ಮ ನಿಮ್ಮ ಜಾತಕ ಕುಂಡಲಿಗಳನ್ನು ನೋಡ್ಕೊಳ್ಳಿ. 2, 6, 11ನೇ ಮನೆಗಳಲ್ಲಿ ಗ್ರಹಗಳಿದ್ದು ಆ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಅಥವಾ 2, 6, 11ನೇ ಮನೆಯ ಅಧಿಪತಿಗಳ ದಶಾಭುಕ್ತಿ ನಡೆಯುವಾಗ ನೀವು ಸಾಲವನ್ನು ಕೇಳಿದರೆ ಸಾಲ ಸಿಗುತ್ತೆ, ಸಾಲ ಕೊಟ್ಟಿದ್ದಲ್ಲಿ ವಾಪಸ್ ಸಾಲ ಸಿಗುತ್ತೆ. ಅದೇ 5, 8, 12ನೇ ಮನೆಗಳಲ್ಲಿ ಇರುವಂತಹ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ನೀವು ಸಾಲ ಕೊಟ್ಟರೆ ವಾಪಸ್ ಸಾಲ ಬರೋದಿಲ್ಲ, ಸಾಲ ಕೇಳಲಿಕ್ಕೆ ಹೋದ್ರೂ ಸಾಲ ಬರೋದಿಲ್ಲ. ಹಾಗೆಯೇ 5, 8 ಮತ್ತು 12ನೇ ಮನೆಯ ಗ್ರಹಗಳ ದಶಾಭುಕ್ತಿ ನಡೆಯುವಾಗ ಕೂಡ ಇದೇ ಫಲಗಳು ಉಂಟಾಗುತ್ತೆ. ಇದನ್ನು ನೀವು ಸರಿಯಾಗಿ ಅರಿತು ನಿಮ್ಮ ವ್ಯವಹಾರವನ್ನು ಮುಂದುವರಿಸಿಕೊಂಡು ಹೋದಲ್ಲಿ ನಿಮಗೆ ಹೆಚ್ಚಿನ ಶುಭ ಫಲ ಸಿಗುತ್ತೆ. ಸಾಲ ಕೊಡೋದಾಗಲಿ ಅಥವಾ ಸಾಲ ಕೇಳೋದಾಗಲಿ ಅದಕ್ಕೆ ಈ ರೀತಿಯ ಕಾಂಬಿನೇಷನ್ ಬಂದಿದ್ದಾಗ ಮಾತ್ರವೇ ಅನುಕೂಲಕರವಾಗುತ್ತೆ. ಯಾವುದೇ ಕಾರಣಕ್ಕೂ ಸಾಲ ಕೊಡೋದಿರಲಿ ಅಥವಾ ತೆಗೆದುಕೊಳ್ಳೋದಿರಲಿ, ಆರನೇ ಮನೆಯ ಉಪನಕ್ಷತ್ರಾಧಿಪತಿ ಮತ್ತು ನಕ್ಷತ್ರಾಧಿಪತಿ ಏನು ಹೇಳ್ತಾರೆ ಅನ್ನೋದನ್ನು ಮೊದಲು ತಿಳ್ಕೋಬೇಕಾಗುತ್ತೆ. ನೀವು 5, 8, 12 ನಡೀತಾ ಇದ್ದರೆ ನೀವು ಸಾಲ ಕೇಳಿದರೆ ವಾಪಸ್ ನಿಮಗೆ ಸಾಲ ತೀರ್ಸೋಕ್ಕೂ ಆಗೋದಿಲ್ಲ, ಅವರಿಂದ ಬಯಸ್ಕೊಳ್ಳುವಂಥದ್ದು ತಪ್ಪೋದಿಲ್ಲ, ತುಂಬಾ ಸಂಕಟಕ್ಕೆ ಬಿದ್ದುಬಿಡ್ತೀರ. 2, 6, 11ನೇ ಮನೆಗಳನ್ನೇನಾದರೂ ಈ ಉಪನಕ್ಷತ್ರಾಧಿಪತಿ ಮತ್ತು ನಕ್ಷತ್ರಾಧಿಪತಿಗಳು ಸೂಚಿಸ್ತಾ ಇದ್ದರೆ ಆಗ ನೀವು ಮಾಡುವ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಪೂರೈಕೆಯಾಗುತ್ತದೆ. ಈ ರೀತಿಯಲ್ಲಿ ನೀವು ಜಾತಕಗಳನ್ನು ನೋಡಬೇಕಾಗುತ್ತೆ. ಆ ನಂತರ ನಿಮ್ಮ ವ್ಯವಹಾರವನ್ನು ಮುಂದುವರ್ಸ್ಕೊಂಡು ಹೋಗೋದೋ ಬೇಡೋದು ಅಂತೇಳಿ ನೀವೇ ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಹೀಗೆ ಮಾಡಿದಲ್ಲಿ ಬದುಕು ಸುಂದರವಾಗಿ ಮುಂದುವರಿಯುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.